ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ರಾಮಾಚಾರಿ ಮತ್ತು ಯಜಮಾನ ಸೀರಿಯಲ್ ಮೇಲೆ ನಾನು ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ರಾಮಾಚಾರಿ ಕೇಳ್ತಾ ಇರ್ತಾರೆ, ಚಾರು ಈಗ ಏನು ಮಾಡೋದು ರಾಮಾಚಾರಿ ಅಂತ ಕೇಳ್ತಾ ಇರ್ತಾರೆ. ಒಂದು ಐಡಿಯಾ ಮೇಡಮ್, ಈ ಇದರಲ್ಲಿ ಯಾರೋ ಮಧ್ಯದಲ್ಲಿ ಸೇರಿಕೊಂಡು ಕುತಂತ್ರನ ಮಾಡ್ತಿದ್ದಾರೆ, ನೀವು ಒಂದ್ಸಲ ಸಕ್ಸೇನಾಗಿ ಒಂದ್ಸಲ ಕಾಲ್ ಮಾಡಿ ಮಾತಾಡಿ ನೋಡೋಣ ಅವ್ರು ಹೇಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಹಾಂ ಹೌದು, ಝಾನ್ಸಿ ಕೂಡ ಹೌದು ಮಾಡು ಚಾರು ಒಂದ್ಸಲ ಅಂತ ಹೇಳ್ತಾರೆ. ಹಾಂ ಅಂಕಲ್ ಅಂತ ಕ್ಯಾ ಅಂತ ಕೇಳಿದಾಗ, ನಾನು ಅಂಕಲ್ ಚಾರು ಎಲ್ಲಿದ್ದೀರಾ ಅಂತ ಕೇಳಿದಾಗ, ಇಲ್ಲೇ ಹೊರಗಡೆ ಇದ್ದೀನಮ್ಮ. ಏನು ಅಮ್ಮ ಮನೆಗೆ ಬಂದಿದ್ರಂತೆ? ಹೌದಮ್ಮ, ವಿವೇಕ್ ಏನೋ ಅರ್ಜೆಂಟು ಮನೆಗೆ ಬರೋಕ್ಕೆ ಹೇಳಿದ್ದಾನೆ, ಹಾಗಾಗಿ ನಾನೆಲ್ಲ ಮೀಟಿಂಗ್ಸ್ನ ಕ್ಯಾನ್ಸಲ್ ಮಾಡಿ ಅರ್ಜೆಂಟಾಗಿ ಮನೆಗೆ ಹೋಗ್ತಿದ್ದೀನಮ್ಮ, ಏನು ಅಂತ ಗೊತ್ತಿಲ್ಲ, ನೀನು ಬರ್ತೀಯಾ ಅಂತ ಹೇಳ್ತಾರೆ. ಹಾಂ ಅಂಕಲ್ ನಾನು ಬರ್ತೀನಿ, ನೀವು ಹೊರಡಿರಿ ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿ ಕಿತಾಪತಿ ಮಾಡಿರೋದೇ ವಿವೇಕು, ಅವನಿಂದನೇ ಈ ವಿಷಯ ಅವನಿಗೆ ಗೊತ್ತಾಗಿರೋದು ಅಂತ ಮಾತಾಡ್ಕೋತಿರ್ತಾರೆ. ನೋಡಬೇಕು ಅಂತ ಅಂದರೆ, ಹೇಳಬೇಕು ಅಂತ ಅಂದರೆ ಈ ವಿಷಯ ನವದೀಪ್ಗೆ ಗೊತ್ತೇ ಆಗಿಲ್ಲ. ಇಲ್ಲಿ ಮಧ್ಯದಲ್ಲಿ ಕಡ್ಡಿ ತೋರಿಸೋದೆ ವಿವೇಕು, ಅವನ ಒಂದು ಹುಚ್ಚಾಟದಿಂದ ಈ ವಿಷಯ ಎಲ್ಲ ರಿವೀಲ್ ಆಗಿದೆ. ಇವಾಗ ಏನು ಮಾಡೋದು, ಅವನ ಮನೆಯವರೆಲ್ಲ ಕರೆಸ್ಬಿಟ್ಟಿದ್ದಾನೆ ರಾಮಾಚಾರಿ, ಮನೆಯವರೆಲ್ಲರಿಗೂ ಕೂಡ ಹೇಳ್ತಾನೆ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಏನೂ ಆಗಲ್ಲ, ಸುಮ್ಮನಿರು ಅಂತ ಹೇಳ್ತಿರ್ತಾರೆ ಝಾನ್ಸಿ. ಆಗೋದನ್ನೆಲ್ಲ ಒಳ್ಳೇದಕ್ಕೆ, ಇಷ್ಟೇ ನಾವು ಕಷ್ಟಪಟ್ಕೊಂಡು ಬಂದಿದ್ದೇವಂತೆ, ಈಗ ಯುದ್ಧವನ್ನು ಸಾರೇ ಬಿಡೋಣ, ಏನಾಗುತ್ತೆ ಹಾಗೆ ಬಿಡಲಿ ಅಂತ ಹೇಳ್ತಾ ಇರ್ತಾರೆ. ಏನೇ ಬಂದರೂ ಜೊತೆಗೆ ನಿಲ್ಲೋಣ, ಅದು ಎದುರಿಸೋಣ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ರಾಘು ಹಾಗೆ ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಅದನ್ನು ದೊಡ್ಡಪ್ಪ ನೋಡ್ತಾರೆ, ಲಲಿತಾ ಇಬ್ಬರು ಕೂಡ ನೋಡ್ತಿರ್ತಾರೆ. ರಾಘು ನೋಡಿದ್ರೆ ಕಳ್ಳು ಚುರುಕಂತಿದೆ ಕಣೆ, ತುಂಬ ಬೇಜಾರಾಗ್ತಿದೆ ಅವನ್ನ ಈ ಪರಿಸ್ಥಿತಿಯಲ್ಲಿ ನೋಡೋದಕ್ಕೆ. ಹೌದು ರೀ, ಅವನು ಫ್ಯಾಮಿಲಿಗೋಸ್ಕರ ಎಷ್ಟೆಲ್ಲ ಮಾಡಿದ್ದಾನೆ, ಅವನಿಗೆ ಭಾವನೆಗಳೇ ಇಲ್ವೇನೋ ಅಂತ ನಾವು ಅಂದ್ಕೊಂಡಿದ್ದೆ. ಅವ್ನು ನೋಡಿದ ಮೇಲೆ ಗೊತ್ತಾಗಿದ್ದು. ಈಗಲೂ ಕೂಡ ಅವನ ಭಾವನೆಗಳನ್ನ ಹೊರ್ಗಡೆ ಯಾರ ಜೊತೆ ಕೂಡ ತೋರಿಸ್ಕೊತಾ ಇಲ್ಲ ರೀ ಅಂತ ಹೇಳ್ತಾರೆ. ಆದರೂ ಇವನು ಮಗ ಮೆಚ್ಚಿದ ಮಗ ಕಣೆ, ತುಂಬಾ ಹೆಮ್ಮೆ ಅನಿಸುತ್ತೆ ನನಗೆ ಇವನನ್ನೇ ನೋಡಿ. ಅಷ್ಟೊಂದು ಪ್ರೀತಿಸುವಂತಹ ಹೆಂಡ್ತಿನ ಬಿಟ್ಕೊಟ್ಬಿಟ್ನಲ್ಲ, ಆದರೂ ಕಳ್ಳು ಚುರುಕನ್ನುತ್ತೆ ಕಣೆ. ನಿಜವಾಗ್ಲೂ ಅವ್ನು ನಿಜವಾಗ್ಲೂ ಗ್ರೇಟು. ಅವನು ತನ್ನ ಫ್ಯಾಮಿಲಿ ಬೇಕು ಅಂತ ಹೇಳ್ಬಿಟ್ಟು ಅಷ್ಟು ಇಷ್ಟಪಡ್ತಿದ್ದ, ತನ್ನ ಹೆಂಡ್ತಿನೇ ಬಿಟ್ಕೊಟ್ಬಿಟ್ನಲ್ಲೇ, ತುಂಬ ನಿಜವಾಗ್ಲೂ ಗ್ರೇಟು ಕಣೆ. ಜನ ಏನೇ ಅನ್ಬೋದು, ಅಷ್ಟು ಪ್ರೀತಿಸ್ತಿದ್ದ ಹೆಂಡ್ತಿನ ಬಿಟ್ಕೊಟ್ಬಿಟ್ಟ, ಮನೆಯಿಂದ ಆಚೆ ಕಳಿಸ್ದ, ಅವಮಾನ ಮಾಡ್ದ ಅಂತ ಎಲ್ಲನೂ ಕೂಡ ಅನ್ಬೋದು. ಆದರೂ ಕೂಡ ಇವನು ಅವನ ಫ್ಯಾಮಿಲಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾನೆ ಕಣೆ. ನಿಜವಾಗ್ಲೂ ಸಂಪತ್ ಕುಮಾರ್ ಅವರು ಹೇಳಿದ ಹಾಗೆ ಇವನು ಜೆಂಟಲ್ ಮ್ಯಾನೇ ಕಣೆ ಅಂತ ಹೇಳ್ತೀರಿ. ಅಯ್ಯೋ ಅದೆಲ್ಲ ಬಿಡ್ರಿ, ಊರಿನ ಜನಗಳೆಲ್ಲ ಏನು ಮಾತಾಡ್ತಿದ್ದಾರೆ ಗೊತ್ತಾ, ತಲೆಗೊಂದೊಂದು ಮಾತಾಡ್ತಿದ್ದಾರೆ, ಹೆಂಡ್ತಿನ ಇಟ್ಕೊಳ್ಳೋಕ್ಕಾಗಲಿಲ್ಲ ಮನೆಯಿಂದ ಕಳಿಸಿದ್ರು ಅಂತ ಎಲ್ಲ ಮಾತಾಡ್ತಿದ್ದಾರೆ ಗೊತ್ತಾ ಅಂತ ಅನ್ಕೋತಾರೆ. ಅದೇ ಸಮಯಕ್ಕೆ ಮಾನ್ಯತಾ ಬರ್ತಾಳೆ. ಹಾಯ್ ವಿವೇಕ್, ನನ್ನ ಬರೋಳಿದ್ಯಾಕೆ ಅಂತ ಕೇಳ್ತಾರೆ. ಹಾಂ ಆಂಟಿ welcome ಅಂತ ಹೇಳ್ತಾರೆ. ಹಬ್ಬ ನನಗೆ ಹೆಣ್ಣು ಕೊಟ್ಟಂತಹ ದೇವರಲ್ವ ನೀವು, ತುಂಬ ನಮಸ್ಕಾರ ನಿಮಗೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಹಾಂ thank you Vivek ಅಂತ ಹೇಳ್ಬಿಟ್ಟು ಕೂತ್ಕೋತಾರೆ. ಹಾಂ ಹೆಣ್ಣು ಕೊಟ್ಟು ದೇವರು ಕಣ್ಣು ಕೊಟ್ಟು ಅತ್ತೆ ಗಾಡಿಗೆ ಸಮಾನ ಅಂತ ಹೇಳ್ತಾರೆ ಅಲ್ವಾ ಅಂತ ಹೇಳ್ತಾರೆ. ಆದರೂ ಹೊಟ್ಟೆ ತುಂಬಿದಂಥ ಮಗಳನ್ನ ನೀವು ನನಗೆ ಗಂಟಕ್ಕೆ ಬಂದಿದ್ದೀರಲ್ಲ, ಎಂಥ ಗ್ರೇಟ್ ಅಲ್ವಾ ಆಂಟಿ ಅಂತ ಹೇಳ್ತಾ ಇರ್ತಾರೆ. ಆಗ ಸ್ವಲ್ಪ ಜೆಕೆಗೆ ಅನುಮಾನ ಬರ್ತಿರುತ್ತೆ, ಇವನೇನು ಹೊಗಳ್ತಾ ಇದ್ದಾನೋ ಇಲ್ಲ ಚಪ್ಪಲಿ ತಗೊಂಡು ಹೊಡಿತಾ ಇದ್ದಾನೋ. ರೋಸ್ ನಿನಗೆ ಸ್ವಲ್ಪ ಅನುಮಾನ ಬರ್ತಿಲ್ವಾ, ಇವನು ನಿನ್ನನ್ನು ಹೊಗಳ್ತಾ ಇದ್ದಾನೋ ತೆಗಳ್ತಾ ಇದ್ದಾನೋ ಹೊಡಿತಾ ಇದ್ದಾನೋ ಗೊತ್ತಾಗ್ತಿಲ್ಲ, ಏನಾದರೂ ಮಾಡ್ಕೊಳ್ಳಿ, ಅವ್ನ ಒಟ್ಟಿನಲ್ಲಿ ನನ್ನ ಹೊಗಳ್ತಾ ಇದ್ದಾನೆ, ನಿನ್ನ ಬಾಯಿ ಮುಚ್ಕೊಂಡು ನಿಂತ್ಬಿಡು ಅಂತ ಹೇಳ್ತಾರೆ. ಹಾಂ ಹೇಳು ವಿವೇಕ್, ಯಾಕೆ ಕರೆಸಿದ್ದು ಮನೆಗೆ ಅಂತ ಹೇಳ್ತಾರೆ. ಆಂಟಿ ನಮ್ಮ ಬೆನ್ನಿಂದೆ ಚೂರಿ ಹಾಕೋರ್ನ ಏನು ಮಾಡಬೇಕು ಅಂತ ಹೇಳ್ತಾರೆ. ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಆ ತಕ್ಷಣವೇ ಸಾಯಿಸ್ಬಿಡ್ಬೇಕು ಅಂತ ಹೇಳ್ತಾರೆ. ಏನು ವಿಷಯನಪ್ಪ, ಏನು ವಿಷಯ, ಯಾಕೆ ಹೇಗೆ ಹೇಳ್ತಿದ್ಯಾ ಅಂತ ಹೇಳ್ತಾರೆ. ಒಂದು ನಿಮಿಷ ಡ್ಯಾಡು ಕೂಡ ಬಂದ್ಬಿಡ್ತಾರೆ ಆಂಟಿ, ಆವಾಗ ಎಲ್ಲ ವಿಷಯನೂ ಕೂಡ ರಿವೀಲ್ ಮಾಡ್ತೀನಿ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಚಾರು, ಅಯ್ಯೋ ಏನು ಮಾಡೋದು ರಾಮಾಚಾರಿ, ಇವಾಗ ನನಗೆ ತುಂಬ ಭಯ ಆಗ್ತಿದೆ, ಯುದ್ಧ ಸಾರೇ ಬಿಡೋಣ ಮೇಡಮ್, ನಾವು ಯುದ್ಧಕ್ಕೆ ನಿಂತಾಗಿದೆ, ಯಾವತ್ತಾದರೂ ಒಂದಿನ ಈ ವಿಷಯ ಕೊನೆಗಾಣಲೇಬೇಕಿತ್ತು, ಸೊ ಈಗಲೇ ಮುಗ್ದೋಗ್ಲಿ ಅಂತ ಹೇಳ್ತಾರೆ. ನೀವೇನು ಭಯಪಡಬೇಡಿ, ನಾನಿದ್ದೀನಿ, ನಾನು ನಿಮ್ಮ ಜೊತೆ ನಿಂತ್ಕೋತೀನಿ ಆಯಿತಾ. ಆ ವಿವೇಕು ಸತ್ಯ ರಿವೀಲ್ ಮಾಡೋ ಅಷ್ಟರಲ್ಲಿ ಏನಾದರೂ ಒಂದು ಮಾಡೋಣ ಅಂತ ಹೇಳ್ತಾರೆ. ಝಾನ್ಸಿ, ಹೌದು ನಾನು ಕೂಡ ನಿಮ್ಮ ಜೊತೆ ಇರ್ತೀನಿ. ಹೌದಾ, ಬೇಡಮ್ಮ, ನೀನೇ ತುಂಬ ಕಷ್ಟದಲ್ಲಿದ್ದೀಯಾ, ಬೇಜಾರಲ್ಲಿದ್ದೀಯಾ, ಅದ್ರ ಮಧ್ಯೆ ನಿನಗೆ ಇನ್ನಷ್ಟು ಮತ್ತೆ ಪ್ರಾಬ್ಲಮ್ ಕೊಡೋಕ್ಕೆ ನಮಗಿಷ್ಟ ಇಲ್ಲ ಅಂತ ಹೇಳ್ತಾರೆ. ಏನಿಲ್ಲ, ನಾನು ನಿಮಗೆ ಕಷ್ಟಕಾಲದಲ್ಲಿ ನಾನು ನಿಂತ್ಕೊಳ್ಳಿಲ್ಲ ಅಂತ ಅಂದರೆ ನಾನು ಬದುಕಿದ್ದು ನಿಜವಾಗ್ಲೂ ವೇಸ್ಟು, ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ತಾರೆ. ಪರವಾಗಿಲ್ಲ, ನಿನ್ನ ಮನೆಗೆ ಹೋಗು ಝಾನ್ಸಿ, ನಾವು ಯುದ್ಧಕ್ಕೆ ನಿಂತಾಗಿದೆ, ಸಮರ ಸಾರಾಗಿದೆ, ಏನೇ ಬರಲಿ ನಾವು ಅದನ್ನು ಫೇಸ್ ಮಾಡ್ತೀವಿ, ಅದರಿಂದ ನಿನಗೆ ಬೇಜಾರಾಗೋದು ಬೇಡ, ನಿನ್ನ ಮನಸ್ಸಿಗೆ ಈಗಾಗಲೇ ಬೇಜಾರಾಗಿದೆ ಅಂತ ಹೇಳ್ತಿರ್ತಾರೆ ಚಾರು. ಇಲ್ಲ ಚಾರು, ಏನೋ ಅಂದ್ಕೋಬೇಡಿ, ಇಂಥ ಕಷ್ಟ ಕಾಲದಲ್ಲಿ ನಾನಿಲ್ಲ ಅಂತ ಅಂದರೆ ಪರವಾಗಿಲ್ಲ, ನಿನ್ನ ಮನೆಗೆ ಹೋಗು ಅಂತ ಹೇಳಿಬಿಟ್ಟು ಝಾನ್ಸಿನ ಕಳಿಸ್ತಾರೆ. ಹುಷಾರು ಚಾರು ಆಯಿತಾ, ಏನೇ ಇದ್ದರೂ ನನಗೆ ಅಪ್ಡೇಟ್ ಮಾಡ್ತೀರಿ, ಲೈವ್ ಲೊಕೇಶನ್ ಕಳಿಸ್ತೀರಿ, ತಕ್ಷಣಕ್ಕೆ ನಾನು ಅಲ್ಲಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಝಾನ್ಸಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ನವದೀಪ್ ಮನೆಗೆ ಬರ್ತಾರೆ. ಹಾಂ ವಿವೇಕ್ ಹೇಳು, ಯಾಕೆ ಮನೆಗೆ ಕರೆಸ್ದೆ? ನಿಮ್ಮ ಮಗನ ನಾಲಾಯಕ್ ಮಗ ಅಂತ ಕರಿತಿದ್ರಲ್ಲ, ಈಗ ನಾನು ಲಾಯಕ್ ಲಾನ್ ಒಳ್ಳೆ ಮಗ ಅನ್ನೋದನ್ನು ಗುರುತು ನಿಮಗೆ ಮಾಡಿಸ್ತೀನಿ ಡ್ಯಾಡ್. ಏನು ಹೇಳ್ತಿದ್ಯಾ ವಿವೇಕ್, ಏನಾಯಿತು ನಿನಗೆ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ಯಾಕೆ ಎಲ್ಲರನ್ನೂ ಕರೆಸಿದ್ಯಾ ಅಂತ ಕೇಳ್ತಾ ಇರ್ತಾರೆ. ಆದರೂ ಕೂಡ ಸ್ವಲ್ಪ ಡೌಟು ಎಲ್ರಿಗೂ. ಇನ್ನು ಜೆಕೆಗಂತೂ ತುಂಬ, ಇವನು ಏನೋ ಮೋಸ್ಟ್ಲಿ ರಾಮಾಚಾರಿ ಬಗ್ಗೆ ಏನೋ ಹೇಳಕ್ಕೆ ಹೊರಟಿದ್ದಾನೆ ಅಂತ ಹೇಳ್ತಾರೆ. ನಿಮ್ಮ ಎಲ್ಲ ಲಾಸ್ಗಳಿಗೂ ಮಾಡಿದವ್ರು ಯಾರು ಅನ್ನೋದು ನನಗೆ ಗೊತ್ತಾಯಿತು ಅಂತ ಹೇಳ್ತಾರೆ. ಆಗ ಒಟ್ಟಿಗೆ ಶೀನ್ ಬಿಡ್ತಾರೆ, ಅಯ್ಯೋ ಶೀನ್ ಆಗಿಬಿಟ್ಟಿದೆ ಬೆಳಗ್ಗೆ ಅಂತ ಅಂತ ಹೇಳ್ತಾರೆ. ಕೇವಲ 1 ರೂಪಾಯಿಲಿ ನಿಮ್ಮ ಟೆಂಡರ್ನ ನಿಮ್ಮ ಕೈ ತಪ್ಪೋಗಿ ಮಾಡಿದ್ದು ಯಾರು ಅಂತ ನನಗೆ ಗೊತ್ತಾಯಿತು ಡ್ಯಾಡ್ ಅಂತ ಹೇಳ್ತಾರೆ. ಹೌದಾ, ಯಾರು ಅಂತ ಗೊತ್ತಾಯ್ತಾ, ಯಾರು ಹೇಳು, ಯಾರು ಯಾರು ಅಂತ ಹೇಳ್ತಿರ್ತಾರೆ. ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ವೆಯ್ಟ್ ವೆಯ್ಟ್, ತಾಳ್ಮೆಯಿಂದ ಇರು ಅಂತ ಹೇಳ್ತಾರೆ. ನಿಮ್ಮ ಎಲ್ಲ ಒಂದು ಕಷ್ಟಗಳನ್ನು ಒಬ್ಬರೇ ಒಬ್ಬರು ನಿಂತ್ಕೊಂಡು ಮಾಡ್ತಾಯಿದ್ದಾರೆ ಇಲ್ಲಿ, ಅವರೇ ಬೇರೆ ಯಾರೂ ಅಲ್ಲ, ಗೊತ್ತಾಯ್ತಾ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಫೋನ್ ಬರುತ್ತೆ. ಬಾಯ್ ಸರ್, ಸರ್ ನಿಮ್ಮ ಫೋನ್ ಬರ್ತಿದ್ದು, ಯಾರು ಅವರು ಅಂತ ಕೇಳ್ತಾರೆ. ನೋಡಿದರೆ ಸ್ನೇಹಲತಾ ಕಾಲ್ ಮಾಡಿರ್ತಾಳೆ. ಹಾಂ, ನಿನ್ನ ಅಕೌಂಟಿಗೆ ಅಮೌಂಟ್ ಕಳಿಸ್ತೀನಿ, ನಾನು ಹೇಳ್ದೆ ತಾನೇ ನಿನ್ನ ಅವ್ರ ಅಕೌಂಟಿಗೆ ಅಮೌಂಟ್ ಕಳಿಸು ಅಂತ, ಇನ್ನೂ ಕಳಿಸಿಲ್ವಾ ಅಂತ ಕೇಳ್ತಾರೆ. ಹಾಂ ಕಳಿಸು ಬೇಗ ಅಂತ ಹೇಳ್ತಾರೆ. ಅದು ಡ್ಯಾಡಿ ಹೇಳ್ಬೇಕು ಅಂತಂದರೆ ನಿಮ್ಮೆಲ್ಲ ಒಂದು ನಷ್ಟಗಳಿಗೆ ಒಬ್ಬರು ಲೇಡಿ ಇದರಲ್ಲಿ ಭಾಗಿಯಾಗಿದ್ದಾರೆ ಡ್ಯಾಡಿ, ಅವರಿಂದ ನಮಗೆ ಸಾಕಷ್ಟು ಅದು ಯಾರು ಅಂತ ಅಂದರೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಚಾರು ಮತ್ತು ರಾಮಾಚಾರಿ ಅಲ್ಲಿಂದ ಹೊರಟು ಬಂದುಬಿಟ್ಟು ಮಧ್ಯ ರೋಡಲ್ಲಿ ನಿಂತ್ಕೊಂಡು ಇವಾಗ ಏನು ಮಾಡೋದು, ಆ ವಿವೇಕು ಮನೆಯವ್ರಿಗೆಲ್ರಿಗೂ ಹೇಳ್ಬಿಡ್ತಾನೆ ಅಂತ ಅನಿಸುತ್ತೆ. ರಾಮಾಚಾರಿ ಇವಾಗ ಏನು ಮಾಡೋದು, ಏನು ಯುದ್ಧ ಏನೋ ಮಾಡೋಣ ಅಂತ ಹೇಳ್ತಿದ್ಯಾ, ಆದರೆ ಯುದ್ಧ ಮಾಡಬೇಕಾದ್ರೆ ಏನು ಮಾಡೋದು, ಯಾರು ಸಪೋರ್ಟೂ ಇಲ್ಲದೆ ನಾವಿಬ್ಬರೇ ಹೇಗೆ ಮಾಡೋದು ಅಂತ ಮಾತಾಡ್ತಿರ್ತಾನೆ ಚಾರು. ಹೌದು ಮೇಡಮ್, ಈ ಯುದ್ಧದಲ್ಲಿ ಯಾರಿಗೂ ಕೂಡ ನಷ್ಟ ಆಗಬಾರ್ದು, ಲಾಭದಾಯಕವಾಗಿ ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ಅವರನ್ನೆಲ್ಲರನ್ನೂ ಮಟ್ಟ ಹಾಕಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ವಲ್ಲ ಮೇಡಮ್ ಅಂತ ಹೇಳ್ತಿರ್ತಾರೆ. ಹೌದು ರಾಮಾಚಾರಿ, ಏನಾದರೂ ಒಂದು ಉಪಾಯ ಮಾಡಲೇಬೇಕು ನಾವೀಗ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಹೇಳು ವಿವೇಕ್, ಯಾರು ಅಂತ, ಯಾರು ಅದು, ಬೇರೆ ಯಾರೂ ಅಲ್ಲ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಇನ್ನೊಂದು ಕಾಲ್ ಬರುತ್ತೆ. ಯಾರು ಅವರು ಪದೇ ಪದೇ ಕಾಲ್ ಮಾಡ್ತಾನೆ ಇರೋದು, ನಿಮಗೆ ಲೋನ್ ಬೇಕಾ ಸರ್ ಅಂತ ಕಾಲ್ ಮಾಡ್ತಾರೆ. ಅಯ್ಯೋ ನಾನು ಟೆನ್ಷನಲ್ಲಿದ್ದೀನಿ, ಇಡಯ್ಯ ಫೋನು, ಎಷ್ಟು ಸಲ ಫೋನ್ ಮಾಡ್ತೀಯಾ ಅಂತ ಹೇಳ್ತಾರೆ. ಆಗ ಯಾರು ವಿವೇಕ್, ಯಾರು ಅಂತ ಹೇಳು ಅಂತ ಹೇಳ್ತಾರೆ. ಇದೇ ರೀತಿ ಕುತಂತ್ರ ಮಾಡ್ತಿದ್ದೆ, ಅವ್ರನ್ನಂತೂ ನಾನು ಸುಮ್ಮನೆ ಬಿಡಲ್ಲ ಮೇಡಮ್, ನಾವೊಂದು ಐಡಿಯಾ ಮಾಡೋಣ ಅಂತ ಹೇಳ್ತಾನೆ ಕಿಟ್ಟಿ. ಏನಿದು ಏನು ಅಂತ ಕೇಳಿದಾಗ ನಾನು ಆ ವಿವೇಕ್ನ ಹೇಳ್ದಿರೋ ರೀತಿ, ಸತ್ಯ ಹೇಳ್ದಿರೋ ರೀತಿ ತಡಿಯೋಣ ಅಂತ ಹೇಳ್ತಾರೆ. ಹೌದಾ, ಆಗ ಮಾಗು ಮಾಡ್ಬೋದಾ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಸಲ ವಿವೇಕ್, ಯಾಕಪ್ಪ ಇಷ್ಟೊಂದು ಟೆನ್ಷನ್ ಆಗಿದೆ, ಏನು ಹೇಳು ಅಂತ ಹೇಳ್ತಾರೆ ಮಾನ್ಯತಾಜಿ. ಏನು ಹೇಳು ವಿವೇಕ್, ಯಾರವರು ಅಂತ ನಾವು ನವದೀಪ್ ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಕೇಳ್ತಿರ್ತಾರೆ. ಇನ್ನೊಂದು ಕಡೆ ಚಾರು, ಹೌದು ರಾಮಾಚಾರಿ, ನಾವು ಆ ವಿವೇಕ್ನ ಹೇಗಾದರೂ ತಡಿಬೇಕು ಅಂತ ಅನ್ಕೋತಿರ್ತಾರೆ. ಆಗ ರಾಮಾಚಾರಿ ಅದೇ ಟೈಮ್ಗೆ ಕಿಟ್ಟಿಗೆ ಕಾಲ್ ಮಾಡ್ತಾರೆ. ಸಾಬ್ ಸಾಬ್ ಅಂತ ಹೇಳ್ತಾರೆ. ಓ ಕಿಟ್ಟಿ ಹೇಳು, ನಾನೇ ನಿನಗೆ ಕಾಲ್ ಮಾಡಬೇಕು ಅಂತ ಹೇಳ್ತಿದ್ದೆ. ಹೌದು ಸರ್, ನಾನು ನಿಮಗೆ ಕಾಲ್ ಮಾಡಬೇಕು ಅಂತಿದ್ದೆ. ಇದೆಲ್ಲ ನಿಮ್ಮೆಲ್ಲ ಕಷ್ಟಗಳಿಗೂ ಆ ಚಾರುನೇ ಸರ್ ಇದೆಲ್ಲ ಮಾಡಿರೋದು. ಹಾಂ ಹೌದು, ನಿನಗೂ ಗೊತ್ತಾಯ್ತಾ, ನನಗೂ ಗೊತ್ತಾಯಿತು, ಅದನ್ನೆಲ್ಲ ಈಗ ನಮ್ಮ ಡ್ಯಾಡ್ಗೆ ಹೇಳೋಕ್ಕೆ ಅಂತ ಹೋಗ್ತಿದ್ದೀನಿ. ಅಯ್ಯೋ ಹೌದಾ, ಹಂಗೆಲ್ಲ ಹೇಳಿದರೆ ಅವರು ಒಪ್ಕೊಂಡ್ಬಿಡ್ತಾರೆ, ಅದು ಸತ್ಯನ ಪ್ರೂಫ್ನ ಇಟ್ಕೊಂಡು ಹೇಳಿದರೆ ಅಲ್ವಾ, ಪ್ರೂಫು ನನ್ನ ಹತ್ರ ಪ್ರೂಫ್ ಇದೆ, ಹೇಗೆ ಅಂತ ಕೇಳಿದಾಗ, ನಾನು ಒಬ್ಬರು ಮಿಮಿಕ್ರಿ ಆರ್ಟಿಸ್ಟು ನನ್ನ ಫ್ರೆಂಡ್ನ ಕಡೆಯಿಂದ ಚಾರು ವಾಯ್ಸಲ್ಲಿ ಮಾತಾಡಿಬಿಟ್ಟು ಅವಳ ಎಲ್ಲ ಸತ್ಯಗಳನ್ನ ನಾನು ಬಾಯ್ಸ್ ಬಿಡಿಸ್ಬಿಟ್ಟಿದ್ದೀನಿ. ಅದೇಗೆ ಅದನ್ನೆಲ್ಲ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ರಿವೀಲ್ ಮಾಡ್ತೀನಿ. ಹೋ ನೀವು ಸೂಪರ್ ಬಿಡಿ ಸರ್, ನೀವು ಎಂಥ ಒಳ್ಳೆ ಐಡಿಯಾ ಮಾಡಿದ್ದೀರ. ಆದರೂ ಕೂಡ ಪ್ರೂಫ್ ಇಲ್ದಲೇ ಯಾರೂ ನಂಬಲ್ಲ ಸರ್, ನಾನು ಹೇಳಿದರೆ ನಂಬಲ್ವಾ, ನಂಬೇ ನಂಬ್ತಾರೆ ಅಂತ ಹೇಳ್ತಿರ್ತಾರೆ. ಆದರೂ ಸರ್ ನೀವು ಇದನ್ನು ರಿವೀಲ್ ಮಾಡೋದು ಯಾಕೋ ಇವಾಗ ಬೇಡ ಅಂತ ಅನಿಸುತ್ತೆ. ಹೌದಾ ಕಿಟ್ಟಿ, ಇವಾಗ ಏನು ಮಾಡೋದು, ಆಯಿತು ಆದಷ್ಟು ಬೇಗ ನೀವು ಅವಳನ್ನ ಹುಷಾರಾಗಿ ನೋಡ್ಕೊ ಆಯಿತಾ, ನೀನು ಹೇಳಿದಾಗ ನಾನು ರಿವೀಲ್ ಮಾಡ್ತೀನಿ ಅಂತ ಹೇಳಿ. ಇಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.